ಹಾ.
ಒಂದ್ ನಿಮಿಷ, ಎಲ್ಲಾರು ಮಾತಾಡ್ಬೇಡ್ರಿ. ಕರ್ನಾಟಕ ರಾಷ್ಟ್ರ ಓ ಸಾಹೇಬ್ರ, ಈ ಕಡೆ ಮಾಡ್ರಿ.
ಇಲ್ಲಿ ಮಾಡ್ರಿ, ಇಲ್ಲ ನಿಂತು ಮಾಡ್ರಿ, ಚಲೋದಂಗ ಮಾಡ್ಕೊರಿ, ಎಲ್ಲಾರ್ದು ಚಲೋದಂಗ ಮಾಡ್ಕೊರಿ. ನಿಲ್ರಿ ಅಲ್ಲೇ ನಿಲ್ರಿ, ಓಡ್ಬೇಡ, ನಿಲ್ರಿ, ನಿಲ್ರಿ, ನೀವು ಮಾಡ್ಕೊರಿ, ನಿಲ್ರಿ, ಹಂಗಲ್ಲ ನಿಲ್ರಿ, ಓಡ್ಕಿದ್ರಿ ಯಾಕ?
ಅಧ್ಯಕ್ಷ.
ಈಗ ಗಾಡಿ ಇದ್ ಮಾಡ್ತೀರಾ?
ನೀವು ಓಡ್ಕಿದ್ರಿ ಯಾಕ?
ಕೀ ಯಾಕೆ ಕಸ್ಕೋತೀರಾ?
ಓಡಿಸ್ಕೊಂಡ್ ಹೊಂಟ್ರೆ ಏನ್ ಮಾಡ್ಬೇಕು?
ಗಾಡಿ ನಂಬರ್ ಗಾಡಿ ನಂಬರ್ ತಗೊಳ್ಳಿ.
ನಂಬರ್ ಐತ್ಲ, ನಂಬರ್. ನಂಬರ್ ತಗೋರಿ.
ಏ, ಒಬ್ಬೊಬ್ರು ಮಾತಾಡ್ರಿ.
ಆಯ್ತು, ಅದಕ್ಕೆ.
ಇಲ್ಲಿ ಏನ್ ಸಿಟಿ ಗಿಟಿ ದೊಡ್ಡ ಇದನ್ನ ಇರ್ತಾವ, ಇರ್ತಾವ.
ಅಲ್ಲ ಅಲ್ಲ ಅಲ್ಲ, ಸಿಸಿ ಕ್ಯಾಮ್ರಾ ಇದೆಯಾ ಇಲ್ವಾ?
ಪ್ಲೇಟ್ ಮೇಲೆ ಅವ್ರ ದಂಡ ಕಟ್ಸಕ್ ಬರ್ತದೆ.
ಇಲ್ಲ. ಅಲ್ಲ ಅಲ್ಲ, ಒಂದ್ ನಿಮಿಷ.
ಈ ಸಾಹೇಬ್ರಿಗೆ ಯಾರು 500 ರೂಪಾಯಿ ಕೊಟ್ಟಿರೋ ಪೆಲ್ಲ ಹೇಳೋರು.
ಏನ್ ಮಾಡ್ಬೇಕು ಅಲ್ಲ?
ರೆಕಾರ್ಡಿಂಗ್
ಒಂದ್ ನಿಮಿಷ ಕೇಳಿ ಇಲ್ಲಿ.
SP ಕಡೆ ಮಾಡಿ ಅವ್ರು. ಏ, ಅವ್ರ ಹೆಸರು ನೋಡಿ ಪಡೆಯವ್ರು.
ಕೀಲಿ
SP ಕಡೆ ಮಾಡಿ. ಇವ್ರು ಏನು ಕಾಪಾಡೋದ್ರ ಹೋಲಿ ಅವ್ರು.
ಓಡಿಸ್ಕೊಂಡು ಹೋಗೋದಲ್ಲ, ನೀವು
ನೀವು ನಮ್ಮ ಗುರ್ತು, ನೀವು ನಮ್ಮ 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 ಟಾರ್ಗೆಟ್
ಕಾನೂನು
ಸರ್, ನೀವಿಲ್ರಿ, ಅವ್ರ ಮನೆ 500 500 ತಂದ್ಬಿಟ್ಟು ಇವ್ರು 500 ರೂಪಾಯಿ ತೊಗೊಂಡ್ಬಿಡ್ರಿ.
ನೀವು ಹಾಕಿ ದಂಡ. ಎಲ್ಲ ಬಂದಾಗ ಸೀಸ್ ಮಾಡಿ.
ಸರ್, ನೀವು ಕಾಪಾಡೋದ್ರ ನಂಗೆ ಗುರ್ತಿಗಪ್ಪ, ನಿಮ್ದೇನಿಲ್ಲ ನಮ್ದು. ಇವ್ರು ಸರ್ಕಾರ ಬದಲ್ ಕಂಪ್ಲೀಟ್ ಭಾಳ ಬರ್ತಾರೆ, ಭಾಳ ಕಂಪ್ಲೀಟ್ ಬರ್ತಿರಿ ಬದಲ್.
ಇರ್ತತಿ, ಅರ್ಜೆಂಟ್. ಒಮ್ಮೆ ಇರ್ತತಿ, ಏನ್ರ ಇರ್ತತಿ.
ಒಬ್ರು ನಾನೇ ಮಾತಾಡ್ತೀನಿ, ನೀವು ನನ್ನ ಹತ್ರ ಮಾತಾಡಿ, ಅವ್ರ ಹತ್ರ ಮಾತಾಡ್ತೀರಾ?
ಇವ್ರ ಹೆಸರು ಬ್ಯಾಚ್ ಹೆಸರು.
ಮಾತಾಡಿ ಈಗ ನೀವು.
ಅರ್ಜೆಂಟ್ ಐತೆ.
ಅಲ್ಲ ಅಲ್ಲ ಅಲ್ಲ, ನೀವು ಕೀಲಿ ಕಸ್ಕೊಳಕ್ ಆಗ್ತಿದ್ಯಾ?
ಅವ್ರೇನಂದ್ರೆ ಈಗ ಹಾಸ್ಕೊಂಡ್ ಆದ್ರೂ ಗಪ್ ಇರ್ಬೇಕಂತಾರ. ಅವ್ನ್ ಅರ್ಜೆಂಟ್.
ಯಾರು ಯಾರು ಹಾಸ್ಕೊಂಡ್ ಹೋದ್ರ ಕಪ್ಪ, ಹಾಸ್ಕೊಂಡ್ ಹೋದ್ರ ಕಪ್ ಇರ್ಬೇಕಂದ ಯಾಕ ಕಪ್ ಇರ್ಬೇಕಂದ? ಹಾಸಿದ್ರ ನೀವು ಹಾಸಿದ್ರ ಅಂತ ಅಂದ್ರಿ.
ಹೌದು.
ಏನಂತಾರೆ? ಯಾಕೆ ಹಾಸಿದ್ರ?
ಕೀಲಿ
ಹಾಸಿದ್ರು ಕಂಪ್ಲೇಂಟ್ ಮಾಡಿದಾರೆ?
ಅಲ್ಲ,
ಹಾಸಿದ್ರು ಕಂಪ್ಲೇಂಟ್ ಮಾಡಿದಾರೆ? ಇಲ್ಲ, ಮಾಡಿಲ್ಲ. ಸುಳ್ಳು ಹೇಳ್ತಾರೆ.
ನೀವು
ಬ್ಯಾಚ್ ಇಲ್ಲ ನಿಮ್ಮ ಎದಿ ಮೇಲೆ, ಬ್ಯಾಚ್ ಇಲ್ಲ.
ಬ್ಯಾಚ್ ಇಲ್ಲ ಇವ್ರದ.
ಬ್ಯಾಚ್ ಎಲ್ಲ ಐತಿ.
ಬ್ಯಾಚ್.
ಬಾಡಿ ಕ್ಯಾಮ್ರಾ ಎಲ್ಲ ಐತಿ, ಬ್ಯಾಚ್ ಎಲ್ಲ ಐತಿ.
ಬಾಡಿ ಕ್ಯಾಮ್ರಾ ನಮ್ಮಲ್ಲಿ ಇಶ್ಯೂ ಇಲ್ಲ.
ಇಲ್ಲ ಇಲ್ಲ, ಬ್ಯಾಚ್ ಇರ್ಬೇಕಲ್ಲ, ನಿಮ್ಮ ಹೆಸರು ಇರ್ಬೇಕಲ್ಲ.
ಹೇಳಕತ್ತೀವಲ್ಲ.
ಯಾವ್ದೇ ಐತಲ್ಲ.
ನಿನ್ನೆ ನೈಟ್ ಇತ್ತು ನಂದ. ಹೌದಾ?
ಅದನ್ನ ತಗೊಂಡ್ ಹಾಕೊಂಡ್ ಬರ್ಬೇಕು ಡ್ಯೂಟಿಗೆ ಬರುವಾಗ.
ಸಾರ್ವಜನಿಕ ಸಂಬಂಧ ಹಂಗಾರ ನಾವು ಏನಲ್ಲ, ವೈಯಕ್ತಿಕ ಕೆಲ್ಸಕ್ಕೆ ಬಂದಿಲ್ಲ.
ಡ್ಯೂಟಿ ಬಂದ್ರೆ ಹಾಕೊಂಡ ಬರ್ಬೇಕು.
ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ.
ಡ್ಯೂಟಿಗೆ ಬಂದ್ರೆ ಹಾಕೊಂಡ ಬರ್ಬೇಕು.
ಕಲಬಲ ಒಪ್ತೀವಿ ನಾವು.
ಹಾಕೊಂಡೇ ಬರ್ಬೇಕು.
ಇಲ್ಲಿ ಕೇಳ್ರಿ, ಒಪ್ತೀವಿ ನಾವು ಅದಕ್ಕೆ.
ಅದಕ್ಕ ಅಂತಾರ ತಪ್ಪು ಮಾಡಬಾರ್ದು. ನೀವು ತಪ್ಪು ಇರ್ತಾವ, ಅದಕ್ಕೆ ಹೇಳತ್ತನ. ನಿಂದು ತಪ್ಪು ಐತಿಲ್ಲ ಈಗ.
ಕೀಲಿ ಕಸ್ಕೋಬೇಡಿ.
ನಾವು ತಪ್ಪು ಮಾಡಿಲ್ಲ.
ನೀವು ತಪ್ಪು ಮಾಡಿ.
ಅಲ್ಲ, ಕೀಲಿ ಕಸ್ಕೋಬೇಡಿ.
ನ್ಯಾಯ ಕೊಡೋರು ನೀವು ತಪ್ಪು ಮಾಡ್ತಾ ಇದ್ದೀರಿ.
ತಪ್ಪು ಮಾಡಿಲ್ಲ.
ಕೀಲಿ ಕಸ್ಕೋಬೇಡಿ.
ತಪ್ಪು ಮಾಡಿಲ್ಲ.
ಮತ್ತೆ ಯಾರ್ದು
ಅವ್ರು ನಿಲ್ಲಿಸಲಿಲ್ಲ ಅಂದ್ರೆ ಕಸ್ಕೋಬೇಕಾಗತ್ತ.
ಈಗ ಅಲ್ಲ, ನೀವು ಕೇಸ್ ಹಾಕಿ.
ಹಾ, ಕೇಸ್ ಹಾಕ್ತೀವಿ.
ಹಾಕಿ. ಅವರು ಗಾಡಿ ನಂಬರ್ ಬರ್ಕೊಳ್ಳಿ, ಕೇಸ್ ಹಾಕಿ.
ಕೇಸ್ ಹಾಕಿ.
ನಾವೇನು ಮಾಡೋದು?
ಹಾಕ್ರಿ. ಬೆಳಗಾವ್ ಸಿಟಿ ಅಲ್ಲ.
ಎಲ್ಲೇ ಸಿಟಿ ಅಲ್ಲ, ಎಲ್ರಿಗೂ ಒಂದೇ ಕಾನೂನು.
ಕ್ಯಾಮ್ರಾ
ಸಿಟಿ ಬೇಡ. ನೀವೇನ್ ಮಾಡ್ತೀರಿ? ಕೆಪಿ ಆಕ್ಟ್ ಹೆಸರ ಮೇಲೆ ದುಡ್ಡು ವಸೂಲಿ ಮಾಡ್ತಾರೆ.
500 ತಗೋತಾರ, 500.
ಕೆಪಿ ಆಕ್ಟ್ ಹೆಸರ ಮೇಲೆ ದುಡ್ಡು ವಸೂಲಿ ಮಾಡ್ತಾರೆ.
ಹಾ.
ಒಂದು ರಸೀದಿ ಕೊಟ್ಟು ಈಗ ಮನೆ ಕೊಟ್ರಪ್ಪ, ಎಲ್ಲ ದಂಡ ತುಂಬ್ತಾರೆ.
ಇವ್ರ ಸಾಹೇಬ್ರ ಮೊನ್ನೆ 500 ತಗೊಂಡ್ ಅವ್ಗ ಒಟ್ಟು ರಸೀದಿ ಕೊಡಿದ್ರ ಅಷ್ಟ, ಏನೂ ಇಲ್ಲ ಅದ್ರಾಗ.
ಈಗ ಅವ್ರು ಪ್ರತಿಯೊಂದು ಗಾಡಿದ 500 ರೂಪಾಯಿ.
500 ರೂಪಾಯಿ ವಸೂಲಿ ಮಾಡ್ತಾರೆ ಇವ್ರು.
ಪ್ರತಿಯೊಂದು ಗಾಡಿದ 500 ಅವ್ರು ವಸೂಲಿ ಮಾಡ್ತಾ ಇದ್ದಾರೆ.
ಇವ್ರು.
ಇವ್ರು ಕೆಪಿ ಆಕ್ಟ್ ಹೆಸರ ಮೇಲೆ ವಸೂಲಿ ಮಾಡ್ತಾ ಇದ್ದಾರೆ. ಹೌದು, ಈಗ ನಿಮ್ಮ ಹತ್ರ ಇದು
ಏ, ಕೊಟ್ಟವ್ರು ಇಲ್ಲ ಮುಂದೆ ಇರಲ್ಲ, ಸಾಕ್ಷಿ ರೀ. ಕೊಟ್ಟವ್ರು ಸಾಕ್ಷಿ ಇದಾರ ಇಲ್ರಿ?
ಇವರು ಪ್ರೈವೇಟ್ ಒಂದು ಬುಕ್ ಇಟ್ಕೊಂಡು ಅದನ್ನ ಏನು ಒಂದು ಕೆಪಿ ಆಕ್ಟ್ ಹೆಸರ ಮೇಲೆ, ಹೌದು ಸರ್, ಕೆಪಿ ಆಕ್ಟ್.
ಮತ್ತೆ ಅದಕ್ಕೆ 500 ರೂಪಾಯಿ ಯಾಕೆ ತಗೊಂಡ್ರಿ? ಅದಕ್ಕೆ 500 ರೂಪಾಯಿ ಐತ್ರಿ ಕೆಪೆಕ್ಟ್?
ಯಾರು ತಗೊಂಡಾರ 500?
ಇವರೇ ತಗೊಂಡಲ್ಲ, ಅಲ್ಲಿಂದ ಕೊಟ್ಟವ್ರು ಪಾವತಿ ಐತ್ರ.
ಬಾಯ್ ಐತೆ ಅಂತ ಹೇಳಿ ಏನ್ ಬೇಕಾ?
ತಗೊಂಡ್ ಸಾಕ್ಷಿ ಐತ್ರಿ, ಸಾಕ್ಷಿ ಇಲ್ದೆ ಮಾತಾಡಂಗಿಲ್ಲ ನಾವು. KRS party ನ್ಯಾಯಯುತವಾಗಿ ಹೇಳ್ತಾವ್ರಿ, ನಾವು ಸುಳ್ಳು ಹೇಳಂಗಿಲ್ಲ.
ಇನ್ನೊಂದ್ಸಲ ಆದ್ರೆ ಕಂಪ್ಲೇಂಟ್.